Kshiprakranti Media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ನೋಡಿ, ಇದು ಕೇವಲ ಕಾಗದದ ಮೇಲೆ ಬರೀಬೇಕು ಅಂತದನ್ನು ತುಂಬ ಕಠಿಣ ಹಾಗೂ ತುಂಬ ಕ್ಲಿಷ್ಟಕರ. ಅಂತಹ ಒಂದು ಚಿತ್ರಣವನ್ನು ಒಂದೊಂದು ಇಂಚು ಅರ್ಧ ಅರ್ಧ ಇಂಚು ಬಿಡ್ದಿರ ಕ್ಲೀನಾಗಿ ಕೆತ್ಕೊಂಡು ಬಂದಿದ್ದಾರೆ ನೋಡಿ. ಯಾವುದೇ ರಿಂಗ್ ಆಗಿರಲಿ, ಡೈಮಂಡ್ ಆಗಿರಲಿ, ಅಥವಾ ಕ ಉದ್ದದ ಶೇಪ್ ಆಗಿರಲಿ, ಅಗಲದ ಶೇಪ್ ಆಗಲಿ, ಇವೆಲ್ಲ ಯಾವ ರೀತಿ ಕೆತ್ತಿದ್ದಾರೆ ಅವೆಲ್ಲ ನಿಜವಾಗ್ಲೂ ನಮ್ಮ ಪೂರ್ವಿಕರು ಅವತ್ತೇ ಇಂಜಿನಿಯರ್ ಆಗಿದ್ದರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಆ ಕೆತ್ತನೆ ಕೂಡ ಅಷ್ಟು ಭಾಳ ಅದ್ಭುತವಾಗಿದೆ. ಹಾಗೆ ನೋಡಿ, ಇಲ್ಲಿ ಏಕಶಿಲಾ ಮೂರ್ತಿ ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ಅವತ್ತಿನ ದಿನಮಾನಗಳಲ್ಲಿ ನೋಡಿ, ಇದು ಕಂಬದ ಮೇಲೆ ನಿಂತಿರ್ತಕ್ಕಂಥದ್ದು ಏಕಶಿಲಾ ಮೂರ್ತಿ. ಇದಕ್ಕೆ ಯಾವುದೇ ರೀತಿ ಇದಿಲ್ಲ ನೋಡಿ. ಅದರ ಕಿವಿಯಿಂದ ಆ ಕಡೆ ಕಿವಿಯಿಂದ ಈ ಕಡೆ ಕಿವಿವರೆಗೂ ರಂಧ್ರ ಇದೆ. ಅದು ಯಾವ ರೀತಿ ಬೇಕಾದರೂ ಉಪಯೋಗಿಸ್ಬೋದು ಅನ್ನುವಂಥದ್ದು ಒಂದು ಇದು. ಹಾಗೆ ಇದರ ಕಲಾಕೃತಿ ಏನು ಕೆತ್ತಿದಾರಲ್ಲ, ಈ ಕಲ್ಲು ಅಪರೂಪದಲ್ಲಿ ಅಪರೂಪ ಅಂಥ ಕಲ್ಲನ್ನು ಹುಡುಕಿ ಮಾಡಿರ್ತಕ್ಕಂಥದ್ದು ನೋಡಿ. ಪ್ರತಿಯೊಂದು ವಿಗ್ರಹಗಳು ಒಂದೊಂದು ರೀತಿ ಕೆತ್ತನೆ. ಹಾಗೆ ಇದರೊಟ್ಟಿಗೆ ನೋಡಿ ಒಳಗಡೆ ಇರ್ತಕ್ಕಂಥ ದೇವರು, ಹಾಗೆ ದೇವರ ಪಾದ, ಇದರೊಟ್ಟಿಗೆ ಬ ಒಂದು ನಾಟ್ಯ ಆಡ್ತಾ ಇರ್ತಕ್ಕಂಥ ಒಂದು ಶಿಲಾಬಾಲಿಕೆ. ಆ ಶಿಲಾಬಾಲಿಕೆ ಪಾದದಿಂದ ಹಿಡಿದು ಮೇಲ್ನವರೆಗೂ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಪ್ರತಿಯೊಂದು ಕಂಬ ನೋಡಿ, ಈ ಕಂಬದಲ್ಲಿ ಕೆತ್ತನೆ ಕೆತ್ತಿರುವಂಥ ಕೆತ್ತನೆಗಳು ನೋಡಿ. ಈ ಕೆತ್ತನೆಗಳು ಸಾಧಾರಣ ಕೆತ್ತನೆ ಅಲ್ಲ, ಅಸಾಧಾರಣವಾದಂತಹ ಹಾಗೆ ಮೇಧಾವಿಯೂ ಆಗಿರತಕ್ಕಂತಹ ಇಂದಿನ ತಲೆಮಾರಿನ ಶಿಲ್ಪಿಗಳೇ ಅದ್ಭುತ ಅಂತ ಹೇಳ್ಬೋದು. ಇವತ್ತು ಇಂಜಿನಿಯರ್ಗಳು ಓದ್ತಾರೆ, ಆ ಇಂಜಿನಿಯರ್ಗಳು ಮಾಡೋಂಥ ಕೆಲಸಗಳು, ಅವರು ನೀಡ್ತಕ್ಕಂಥ ಕಾರಣಗಳು ಎಲ್ಲ ಭಗವಂತನೇ ಬಲ್ಲ ಅವರು ಇದು ಆ ರೀತಿ ನೋಡಿ. ಇವರು ಯಾವುದೇ ಆಸೆ ಆಮಿಷಗಳಿಗೆ ಒಡ್ ಇದಾಗದೆ ಒಳಗಾಗ್ದಲೆ ಅವತ್ತು ತನ್ನ ಕಾರ್ಯಚಟುವಟಿಕೆ ದೈವ ಪ್ರೇರಣೆಯಿಂದ ಆಗಿರುವಂಥದ್ದು. ಅದನ್ನು ಕರೆಕ್ಟಾಗಿ ಮಾಡಬೇಕು ಅನ್ನೋಂಥದ್ದು. ನೋಡಿ, ಇದು ಚೆನ್ನಕೇಶವನ ಭಗವಂತನ ಕೈ, ಆ ಕೈಯಲ್ಲಿರುವಂಥ ಖಡ್ಗ ಯಾವ ರೀತಿ ಮಾಡಿದ್ದಾರೆ, ಆಮೇಲೆ ಕೈ ಬೆರಳುಗಳಿಗೆ ಬೆರಳುಗಳಿಗೆ ಉಂಗುರಗಳು ಹಾಕಿರ್ತಕ್ಕಂಥದ್ದು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಎಲ್ಲೂ ಒಂದು ಚೂರು ಲೋಪ ಬರದೇ ಇರೋ ರೀತಿ. ಇದು ಒಂದೇ ಕಲ್ಲಲ್ಲಿ ಕೆತ್ತಿರುವಂಥ ಪ್ರತಿಮೆ ಇದು. ಹಾಗೆ ನೋಡಿ ಖಡ್ಗ ನೋಡಿ, ಸೇಮ್ ಖಡ್ಗನೇ, ಎಲ್ಲೂ ಇದಕ್ಕೆ ಒಂದು ಚೂರು ಚ್ಯುತಿ ಬರದೇ ಇರ್ತ ಬರದೇ ಇರೋಂಥ ರೀತಿಯಲ್ಲಿ. ಆಮೇಲೆ ಇದು ಒಂದು ಸಾವಿರ ಎರಡು ಸಾವಿರ ವರ್ಷದ ಇತಿಹಾಸ ಅಲ್ಲ ಇದು. ಮನುಷ್ಯ ಯಾಗ ಯಾವಾಗ ಆದಿಮಾನವನ ಮೂಲದಿಂದ ಮನುಷ್ಯನ ಒಂದು ಇದಕ್ಕೆ ಕ ಬದಲಾವಣೆ ಆಗ್ತಾ ಬಂದ, ಅವತ್ತೇ ನಮ್ಮ ಸಂಸ್ಕೃತಿಯ ಬೇರು ಬೆಳೀತಾ ಬಂತು. ನಮ್ಮ ಸಂಸ್ಕೃತಿ ಅವತ್ತೇ ಜನ್ಮ ತಾಳಿತು. ಆ ರೀತಿ ನಮ್ಮ ಸಂಸ್ಕೃತಿ ಅಂದರೆ ನಮ್ಮ ದೇಶದ ನಮ್ಮ ಸಾಂಸ್ಕೃತಿಕ ವೈಚಾರಿಕತೆ, ನಮ್ಮ ನೆಲೆಗಟ್ಟು ಎಲ್ಲ ಈ ಇಸ್ಲಾಂ ಧರ್ಮ ಆಗಿರಲಿ, ಕ್ರಿಶ್ಚಿಯನ್ ಕಮ್ಯುನಿಟಿ ಆಗಿರಲಿ, ಇದೆಲ್ಲದಕ್ಕಿಂತ ಮೂಲ ನಮ್ಮ ಧರ್ಮ ಆಗಿತ್ತು. ಹಾಗೆ ನೋಡಿ, ಇಲ್ಲಿ ಇನ್ನೊಂದು ನೇಪಾಳದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಒಂದು ವಿಗ್ರಹ ಸಿಗುತ್ತೆ. ಈ ಮೂರ್ತಿ ಸಾಲಿಡ್ ಬ್ರೌನ್ಸ್. ಮೂರ್ತಿಯ ಬಗ್ಗೆ ಕ್ಯಾಲಿಫೋರ್ನಿಯಾದ ಯೂನಿವರ್ಸಿಟಿ ರೇಡಿಯೋ ಕಾರ್ಬನ್ ಡೇಟಿಂಗ್ ಮಾಡುತ್ತೆ. ಆಗ ತಿಳಿಯುತ್ತೆ ಈ ಮೂರ್ತಿ ಹದಿನೆಂಟು ಸಾವಿರ ವರ್ಷಗಳ ಪುರಾತನ ಮೂರ್ತಿ ಅಂತೇಳ್ಬಿಟ್ಟು. ಇಲ್ಲಿ ನೋಡಿ, ಈ ಈಶ್ವರನ ಪ್ರತಿಮೆ ಒಂದೇ ಅಲ್ಲ, ಈ ದೇವಾಲಯದಲ್ಲಿ ಸರಿಸುಮಾರು ಎಂಟುನೂರು ವಿಗ್ರಹಗಳು ಸ್ಥಾಪಿಸಲ್ಪಟ್ಟಿವೆ. ಇದರೊಟ್ಟಿಗೆ ನಮ್ಮ ಚೆನ್ನಕೇಶವ ಸ್ವಾಮಿ ವಿರಾಟ್ ರೂಪ ಭಾಳ ಸುಂದರವಾಗಿ ಮೂಡಿಬಂದಿದೆ. ನೋಡಿ, ಕೆತ್ತನೆ ಮಾತ್ರ ಭಾಳ ಅದ್ಭುತ. ಆಮೇಲೆ ನೋಡಿ, ಈ ಒಂದೊಂದು ಕಲ್ಲಿನ ಕೆತ್ತನೆ, ಇದರೊಟ್ಟಿಗೆ ನೋಡಿ ಕಲ್ಲಿನ ಮೇಲೆ ಕುಂತಂಗಿದೆ. ನೋಡಿ ಎಷ್ಟು ಚೆನ್ನಾಗಿ ತಿರುಗಿಸ್ತಾರೆ ಆ ಕಲ್ಲನ್ನು. ಇದು ಕಂಬ, ಇದು ಏನು ಇವತ್ತು ನಾವು ಪಿಲ್ಲರ್ ಅಂತ ಹೇಳ್ತೀವಲ್ಲ, ಆ ರೀತಿ ಒಂದು ಕಂಬ. ಆದರೆ ಕಂಬ ಕಂಬದ ಮೇಲೆ ಇರ್ತಕ್ಕಂಥ ಈ ಕಲ್ಲು ನೋಡಿ ಎಷ್ಟು ಚೆನ್ನಾಗಿ ಸುತ್ತಾ ಇದೆ. ಇದೇ ಅಲ್ವೇ ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ, ಹಾಗೆ ನಮ್ಮ ದೇಶದ ಒಂದು ಇತಿಹಾಸ.
Kshipra Kranti ಮೀಡಿಯಾ ಚಾನಲ್ನಿಂದ.
ಈ ಇತಿಹಾಸವನ್ನು ನಾವು ಎಲ್ರಿಗೂ ತಿಳ್ ತಲುಪಿಸ್ಬೇಕು, ತಿಳಿಸ್ಬೇಕು. ತಿಳಿಸುವಂಥ ನಿಟ್ಟಿನಲ್ಲಿ ಅಹರ್ನಿಶಿ ದುಡಿಬೇಕು. ಆಗ ಮಾತ್ರ ನಮ್ಮ ದೇಶದ ಭವ್ಯ ಭಾರತದ ಭೂಪಟ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಿಂತ್ಕೊಳ್ಳುತ್ತೆ.
ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಚಾನಲ್ ಹರಸಿ, ಬೆಳೆಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ.
ಇದರೊಟ್ಟಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಇನ್ನಷ್ಟು ಮಾಹಿತಿಯೊಂದಿಗೆ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.